ಹಲವಾರು ವರ್ಷಗಳಿಂದ ಆರೋಗ್ಯ ಇಲಾಖೆಯಲ್ಲಿ ಆಶಾ ಮೆಂಟರ್ಗಳಿಗಾಗಿ ಕೆಲಸ ನಿರ್ವಹಿಸ್ತಾ ಇದ್ದ 190 ಹೆಚ್ಚುಕ್ಕು ಜನರು ಇದ್ದಕ್ಕಿದ್ದಂತೆ ತೆಗೆದುಹಾಕಲಾಗಿದ್ದು, ಇದರಿಂದಾಗಿ ಆಶಾ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ ಘಟನೆ Vijyapura ಪಟ್ಟಣದಲ್ಲಿ ನಡೆಯಿತು. Vijyapura ಪಟ್ಟಣದ ಜಿಲ್ಲಾಧಿಕಾರಿ ಕಚೇರಿ ಎದುರು ಸಮಾವೇಶಗೊಂಡ ಆಶಾ ಕಾರ್ಯಕರ್ತೆಯರು ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಆಶಾ ಮೆಂಟರ್ ವೃಷಭ, ಕಳೆದ 19 ವರ್ಷಗಳಿಂದ ಆಶಾ ಮೆಂಟರ್ಗಳಿಗಾಗಿ ಕೆಲಸ ನಿರ್ವಹಿಸ್ತಾ ಇರುವ ತಮ್ಮನ್ನು ರಾಜ್ಯ ಸರ್ಕಾರ ದಿಢೀರ್ನೆ ತೆಗೆದುಹಾಕಿದ್ದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ ವೃಷಭ, ಆಶಾಗಳ ಕುಂದುಕೊರತೆ ಬಗೆಹರಿಸಲು ಬೆನ್ನೆಲುಬಿಗಾಗಿ ನಿಂತಿರುವವರನ್ನು ಸರ್ಕಾರ ಹೀಗೆ ಇದ್ದಕ್ಕಿದ್ದಂತೆ ಕೈಬಿಟ್ಟಿದ್ದು ಸರಿಯಲ್ಲ ಅಂತ ಹೇಳಿದ್ದಾರೆ. ಮಾತನಾಡಿದ ಗಂಗಾ ದೊಡ್ಮನಿ, ಆಶಾ ಕಾರ್ಯಕರ್ತರಿಗೆ ಕೆಲಸ ಮಾಡ್ತಾ ಇದ್ದು ತಮ್ಮ ಮೆಂಟರ್ಗಳಿಗಾಗಿ ಕೆಲಸ ಮಾಡ್ತಾ ಇದ್ದ ಹಲವರನ್ನು ಸರ್ಕಾರ ಕೈಬಿಟ್ಟಿದ್ದು ಸರಿಯಲ್ಲ. ಅವರಿಲ್ಲದೆ ಯಾವ ಆಶಾ ಕಾರ್ಯಕರ್ತರು ಕೆಲಸ ಮಾಡಲು ಸಿದ್ಧರಿಲ್ಲ. ಕೂಡಲೇ ಆಶಾ ಮೆಂಟರ್ಗಳನ್ನು ಮರು ಕೆಲಸಕ್ಕೆ ನೇಮಕ ಮಾಡಿಕೊಳ್ಳುವ ಮೂಲಕ ಸರ್ಕಾರ ಅವರಿಗೆ ಕೆಲಸ ನಿರ್ವಹಿಸಲು ಅನುಕೂಲ ಮಾಡಿಕೊಡಬೇಕು ಅಂತ ಹೇಳಿದ್ದಾರೆ. ಎಎನ್ಎಂ ಮತ್ತು ಎಂಎಸ್ಡಬ್ಲ್ಯೂ ಮುಗಿಸಿದವರಿಗೆ ಶುಶ್ರೂಷಕ ಹುದ್ದೆಯಲ್ಲಿ ಮುಂದುವರಿಯಲು ಅವಕಾಶ ಇಲ್ಲ. ಸದ್ಯ ಕೈಬಿಟ್ಟಿರುವ ಆಶಾ ಮೆಂಟರ್ಗಳು ಇದರಿಂದ ಶುಶ್ರೂಷಕ ಹುದ್ದೆಯಿಂದ ವಂಚಿತರಾಗಿರ್ತಾರೆ. ಅದರಿಂದ ವೈದ್ಯಕೀಯ ಇಲಾಖೆ ಮತ್ತೊಮ್ಮೆ ತಮ್ಮ ನಿರ್ಧಾರವನ್ನು ಪರಿಶೀಲನೆ ಮಾಡಬೇಕು ಅಂತ ಎನ್ಎಚ್ಎಂ ನೌಕರ ಸಂಘದ ಶ್ರೀನಾಥ್ ಹೊಸಕೋಟೆ ಹೇಳಿದರು.
ಆಶಾ ಕಾರ್ಯಕರ್ತೆಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮ ಮೇಲೆ ಮಲ್ಲಮ್ಮ ಮೇಡಮ್ ಆಯ್ತು, ಜಯಶ್ರೀ ಮೇಡಮ್ ಆಯ್ತು, ಪ್ರಶ್ಮಾ ಮೇಡಮ್ ಆಯ್ತು, ಆಮೇಲೆ ಭುವನೇಶ್ವರಿ ಮೇಡಮ್ ಆಯ್ತು. ಇನ್ನು ಉಳ್ಕಿದ ಆಶಾ ಮೆಂಟರ್ಗಳಿಗೆ ಏನ್ ತೆಗ್ದಿದಾರಲ್ರಿ, ನಮಗ ಅವ್ರೆಲ್ಲಾ ಬೇಕ್ರಿ. ಅವ್ರು ನಮ್ ಬ್ಯಾಕ್ ಸಪೋರ್ಟ್ ಇದಾರೆ. ಅವರಿಂದ ನಾವು ಇಷ್ಟ್ ಮುಂದ್ ಬಂದಿದೀವಿ, ಅವರಿಂದ ಕಲ್ತಿದೀವಿ. ದರ್ವಂದಕ್ಕೂ ನಮ್ಗ ಅವ್ರ ಬೇಕೇ. ಪೇಮೆಂಟ್ ಆಯ್ತು, ಯಾವ್ದಕ್ಕೆ ಆಯ್ತು, ಬಹಳ ಸಪೋರ್ಟ್ ಮಾಡಿದ್ದಾರೆ ನಮ್ಗ. ಅವ್ರ ಮೇಡಮ್ ಅವ್ರು ತೆಗೆದ್ರ ನಮ್ಗೆ ಆಗಂಗಿಲ್ರಿ, ನಾವು ಕೆಲಸ ಮಾಡೋದಿಲ್ಲ ಯಾರು ಆಶಾಗಳು. ಇದ್ರ ಮ್ಯಾಗ ನೀವು ಇಷ್ಟ ಹೇಳಿ ನಾ ಎಲ್ಲಾ ಆಶಾ ಕಾರ್ಯಕರ್ತೆಯಿಂದ ವಿನಂತಿ ಮಾಡ್ಕೋತೀನಿ, ದಯವಿಟ್ಟು ಅವ್ರ ಮೇಡಮ್ ಅವ್ರಿಗೆ ಹೊಳ್ಳಿ ಅವ್ರಿಗೆ ತಗೋಬೇಕೆಲ್ಲ. ಮೇಡಮ್ ಅವ್ರಿಗೆ ಎಷ್ಟ್ ಮಂದಿ ತೆಗ್ದಿರ್ಲ ಅವ್ರಿಗೆಲ್ಲ ಆಶಾ ಮೆಂಟರ್ ನಮ್ಗೆ ಅವರೇ ಬೇಕು. ಬೇರೆದವ್ರು ಅಂದ್ರೆ ನಾವು ಒಪ್ಪಕ್ ಸಾಧ್ಯ ಇಲ್ಲ ಇದ್ರಾಗಲೇ. ಅದ್ರ ಸಂಬಂಧ ನಮ್ಗೆ ಎಲ್ಲದಕ್ಕೂ ದರ್ವಂದಕ್ಕೂ ಪೇಮೆಂಟ್ ಆಯ್ತು, ಎಲ್ಲದಕ್ಕೂ ಆಯ್ತು, ನಮ್ ಬ್ಯಾಕ್ ಸಪೋರ್ಟ್ ಆಗಿ ನಮ್ ನಿಂತಿರೋದು ಮಲ್ಲಮ್ಮ ಮೇಡಮ್ ಆಯ್ತು, ಜಯಶ್ರೀ ಮೇಡಮ್ ಆಯ್ತು, ಭುವನೇಶ್ವರಿ ಮೇಡಮ್, ಪ್ರಶಿಭಾ ಮೇಡಮ್, ಇವ್ರೆಲ್ರು ನಮ್ಗ್ ಬೇಕು. ಇವ್ರಿಗೆ ತಗೋಬೇಕು. ಇವ್ರ ಜಾಗಕ್ಕೆ ಬೇರೆದವ್ರು ತಗೊಳಕ್ ಅವಕಾಶ ಕೊಡಂಗಿಲ್ಲ. ಇಷ್ಟ ಇಷ್ಟ ಇದ ಮನವಿ ಮಾಡ್ಕೋತಾ ಇದೀವಿ. ಇಷ್ಟಕ್ಕೆ ನೀವು ತಗೊಂಡ್ರ ಸರಿ. ಇದ್ರಲಿಂದ್ರ ನಾವು ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಾಕು ಎಲ್ಲಾ ಆಶಾ ಕಾರ್ಯಕರ್ತರು ಅವ್ರ ಸಪೋರ್ಟ್ಗೆ ನಾವು ಯಾವತ್ತೂ ಇರ್ತೀವಿ. ಅವ್ರು ನಮಗ್ ಬೇಕೇ ಬೇಕು.
2009ರಿಂದ ನಾವು 8ರಿಂದ ನಾವು 21 ದಿವಸ ಆಶಾ ಟ್ರೈನಿಂಗ್ ಅನ್ನ ನಾವು ನಮ್ಮ ಆಶಾ ಕಾರ್ಯಕರ್ತರಿಗೆ ಕೊಟ್ಟಿದ್ದೀವ್ರಿ. ಅಲ್ಲಿಂದ ಇಲ್ಲಿವರೆಗೂ ನಾ ಆಶಾ ಕಾರ್ಯಕರ್ತೆಯರಿಗೆ ಬೆನ್ನೆಲುಬಾಗಿ ಅವರು ಇನ್ಸೆಂಟಿವ್, ಟ್ರೈನಿಂಗು ಮತ್ತೆ ಎಲ್ಲಾ ರೀತಿಯು ಅವರಿಗೆ ನಾವು ರೀಚ್ ಆದಷ್ಟು ಉಳಿದ ಸ್ಟಾಫ್ ಯಾರು ರೀಚ್ ಆಗಕ್ ಆಗಲ್ಲ. ಅದೇ ರೀತಿಯಾಗಿ ನಮ್ಗೆ ಏಕಾಏಕಿ ಕರ್ನಾಟಕದ 195 ಆಶಾ ಮೆಂಟರ್ಸ್ನ ನಮ್ಮನ್ನ ತೆಗೆದು ಬೀದಿಗೆ ತಂದು ಇಟ್ಟಿದ್ದಾರೆ. ಮತ್ತೆ ಈಗ ನಮ್ಮನ್ನ ಮೆಂಟರ್ಸ್ ಆಗಿ ಮುಂದುವರ್ಸ್ಬೇಕಂತೇಳಿ ನಾನು DC sir ಕಡೆ ಮನವಿ ಮಾಡ್ಕೋತೀನಿ.
ನಮ್ಮ ಎಲ್ಲರೂ ಆಶಾ ಕಾರ್ಯಕರ್ತರು ಮತ್ತು ಎಲ್ಲ ಆಶಾ ಕಾರ್ಯಕರ್ತರು 20 ವರ್ಷಗಳಿಂದ ಇವರು ಅಲ್ಲಿ ಸಿವಿಲ್ ಹಾಸ್ಪಿಟಲ್ದಲ್ಲಿ 20 ವರ್ಷದಿಂದ ಕೆಲಸ ಮಾಡ್ಕೊತ ಬಂದಿದ್ದಾರೆ ಇವರು. 20 ವರ್ಷಗಳ ಕೆಲಸ ಮಾಡ್ಕೊತ ಬಂದ್ರು ಇವರಿಗೆ ಒಂದು ಸರಿಯಾಗಿ ಪೇಮೆಂಟ್ ಮಾಡೋದಿಲ್ಲ. ಸರಿಯಾಗಿ ಇವರಿಗೆ ಜವಾಬ್ದಾರಿ ಅನ್ನೋದು, ಇವ್ರಿಗೆ ಜವಾಬ್ದಾರಿ ಅನ್ನೋದು ಅವ್ರಿಗೆ ಒಟ್ಟು ಜವಾಬ್ದಾರಿನ ಅವರೇ ತಗೋತಾರೆ. ಇವ್ರು ಸುಮ್ಮನೆ ತಿರುಗಾಡೋದು ಅಟ್ಟೆ ಕೆಲಸ ಇವ್ರದ್ದು. ಅದಕ್ಕಾಗಿ ಇದಕ್ಕೆ ಇವರು ಏನು ಮಲ್ಲಮ್ಮ ತಿಳಿಸಿದ ಏನು ಅವರು ಏನು ಇಲ್ಲಾರ್ದೇ ಅವ್ರಿಗೆ ಜವಾಬ್ದಾರಿಯಿಂದ ಹೊರಗೆ ತೆಗೆದಿದ್ದಾರೆ. ಅದಕ್ಕೆ ಅಕಸ್ಮಾತ್ ಅವರು ಒಳ್ಳೆ ಅವರು ವಾಪಸ್ ತಗೊಳ್ಳಿಲ್ಲಪ್ಪ ಅಂದ್ರೆ ನಾವು ಇನ್ನ ಇಷ್ಟೇ ಆಶಾ ಕಾರ್ಯಕರ್ತರಲ್ಲ, ಇನ್ನೂ ಇಷ್ಟಕ್ಕಿಂತ ಹೆಚ್ಚಿನ ಸಂಖ್ಯೆಯಾಗಿ ಕೂಡಿ ನಾವು ಉಗ್ರವಾದ ಹೋರಾಟ ಮಾಡ್ಬೇಕಂತ ಹೇಳಿಸಿಂದ ನಾವು ಒಂದು ವಿಷಯದಾಗ ಇವ್ರ ಆಶಾ ಕಾರ್ಯಕರ್ತರು ಏನೋ ಅವರು ಕೊರೋನಾ ಟೈಮ್ನಾಗ ಏನ್ ಮಾಡ್ಯಾರ ಅನ್ನೋದು ಅವ್ರಿಗೆ ಗೊತ್ತದ ಕೊರೋನಾ ಟೈಮ್ನಾಗ. ಹೀಗಾಗಿ ಚಂದ ಆಶಾ ಕಾರ್ಯಕರ್ತರು ಎಲ್ಲರೂ ಕೂಡಿ ಮಲ್ಲಮ್ಮ ಅವ್ರಿಗೆ ಅವ್ರಿಗೇನು ನೌಕರಿಯಿಂದ ತೆಗೆದಿದಾರಲ್ಲ, ಅವ್ರು ವಾಪಸ್ ತಗೋಬೇಕಂತ ಹೇಳಿ ಚಂದ ಕಳಕಳಿಯಿಂದ ನಾವು ಕೇಳ್ಕೊತೀವಿ.
ತಾಲೂಕು ಆಶಾ ಮೆಂಟರಾಗಿ ಕಾರ್ಯನಿರ್ವಹಿಸಕತ್ತೀನಿ. ನಾನು ಇಲ್ಲಿಗೆ ಎಷ್ಟು 15 ವರ್ಷ 16 ವರ್ಷ ಆಯ್ತು ನಾವು ವರ್ಕ್ ಮಾಡಕತ್ತಿ. ನಾವು 21 ದಿನ ಆಶಾಗಳಿಗೆ ಟ್ರೈನಿಂಗ್ ಕೊಟ್ಟು ತಿರ್ಗಾ ನಾವು ಇದರಲ್ಲೇ ಒಂದು ಸ್ಟಾಫ್ ನರ್ಸ್ ಕೊಡ್ತೀನಿ ಅಂತ ಹೇಳಿ ಮೊದಲು ತಗೊಂಡಿದ್ರು. ಆಮೇಲೆ ಅಂದ್ರೆ 3 ದಿನ ವಾರದಲ್ಲಿ 3 ದಿನ ಕ್ಲಿನಿಕಲ್ ಡ್ಯೂಟಿ, 3 ದಿನ ಫೀಲ್ಡ್ ಡ್ಯೂಟಿ ಅಂತ ಹೇಳಿತ್ತು ವರ್ಕ್. ಬಟ್ ಅವರು ಸ್ಟೇಟಿಂದನೇ ನಮ್ದು ಗೈಡ್ಲೈನ್ ಚೇಂಜ್ ಮಾಡಿದ್ರು. ಇಲ್ಲ, ಪೂರ್ತಿಯಾಗಿ ನೀವು ಆಶಾ ಮೆಂಟರಾಗೆ ಕೆಲಸ ಮಾಡಬೇಕು, ಅವ್ರು ಸಪೋರ್ಟಿವ್ ಆಗಿ ಸೂಪರ್ವೈಸಿಂಗ್ ಮಾಡ್ಬೇಕಂತ ಹೇಳಿ ಹೇಳಿ ಅವ್ರು ಗೈಡ್ಲೈನ್ ಚೇಂಜ್ ಮಾಡಿದ್ರು. ಅದೇ ಪ್ರಕಾರ ನಾವು ಇಷ್ಟು 15 16 ವರ್ಷಗಳಗಟ್ಲೆ ಮಾಡ್ಕೊಂಡ್ ಬಂದೀವ್ರಿ. ಅದೇ ರೀತಿ ನಾವು HBNC training, HBC training ಪ್ರತಿಯೊಂದು ಏನೇ ಟ್ರೈನಿಂಗ್ ಬಂದ್ರು ಆಶಾಗಳದ್ದು ಅದು ನಾವೇ ಕೊಡ್ತೀವ್ರಿ ಮೆಂಟರ್ಸ್ಗಳು. ಹಂಗಾಗಿ ಮತ್ತೆ ಈಗ ಸಡನ್ಲಿ ಆಗಿ ನಮ್ಗೆ ಹಿಂಗ್ ತೆಗೆದು ಬೀದಿಗೆ ತರಿಸಿರ್ತಾರ. ಮತ್ತೆ ಈಗ ನಮ್ಮ ಮುಂದೆ ಜೀವನ ಹೆಂಗ್ ಮಾಡ್ಬೇಕು ಏನಿಲ್ಲ. ಈಗ ಸ್ಟಾಫ್ ನರ್ಸ್ ಕೊಡ್ತಾರಂದ್ರು ನಮ್ಗೆ ಪ್ರಾಕ್ಟೀಸ್ ಇರಲ್ಲ, ಸಡನ್ಲಿ ಹೋಗಿ ಕೆಲಸ ಕಲಿಯಕ್ಕೂ ಆಗಂಗಿಲ್ಲ. ಹಂಗಾಗಿ ನಾವು ಆಶಾಗಳಿಗೆ ಸಪೋರ್ಟಿವ್ ಆಗಿ ಅವ್ರ ಪೇಮೆಂಟ್ ಆಗ್ಲಿ ಏನೇ ಆಗ್ಲಿ ಅವ್ರ ಕೊಂದು ಕೊರತೆಗಳು ಏನೇ ಇದ್ರು ಕೂಡ ಅದು ನಾವೇ ಸಾಲ್ವ್ ಮಾಡ್ತೀವಿ. ಯಾರಿಗೂ ಅವ್ರ ಬಗ್ಗೆ ಯಾವುದೇ ಏನೇ ತೊಂದ್ರೆ ಬಂದ್ರು ಅದ್ ನಾವೇ ಅನುಭವಿಸ್ಬೇಕ್ರಿ. ಅವ್ರ ತೊಂದ್ರೆ ಕೇಳ್ಬೇಕಂದ್ರ ನಾವು ಆಶಾ ಮೆಂಟರ್ಗಳಷ್ಟೇ ರೀ. ಅವ್ರ ಪೇಮೆಂಟ್ ಆಗಿಲ್ಲ ಅಂದ್ರೆ ನಾವೇ ಮಾತಾಡ್ಬೇಕು, ಅವ್ರ ಪೇಮೆಂಟ್ ಆಗಿಲ್ಲ ಅಂದ್ರೆ ನಾವೇ ಕೇಳ್ಬೇಕು. ಅವ್ರ ಆಬ್ಸೆಂಟ್ ಇದ್ರೆ ಅವ್ರಿಗೆ ಏನೇ ಸಮಸ್ಯೆ ಆದ್ರೂ ಕೂಡ ಅದಕ್ಕೆ ನಾವೇ ಸ್ಪಂದಿಸುವವರು ಆಶಾ ಮೆಂಟರ್ಗಳು ರೀ. ಯಾವ ಅಧಿಕಾರಿಗಳಾಗ್ಲಿ ಯಾರೇ ಆಗ್ಲಿ ಯಾರೂ ಮಾಡಂಗಿಲ್ರಿ ಇದು. ಬಟ್ ನಾವು ಇಷ್ಟು ವರ್ಷ ಕೆಲಸ ಮಾಡ್ಕೊಂಡ್ ಬಂದೀವಿ. ಆಶೆಗಳಿಗೂ ತೊಂದ್ರೆ ಆಗ್ಬಾರ್ದು, ನಮಗೂ ತೊಂದ್ರೆ ಆಗ್ಬಾರ್ದು. ನಮ್ಗಿದೇ ಆಶಾ ಮೆಂಟರ್ ಕೆಲಸ ಮುಂದುವರ್ಸ್ಬೇಕಂತ ಹೇಳಿ ನಾವು ಕಳಕಳಿಯಿಂದ ಕೇಳ್ಕೊತೀವಿ.
ಇಂದು ಆಶಾ ಮೆಂಟರ್ಸ್ ಕರ್ನಾಟಕ ರಾಜ್ಯದಲ್ಲಿ 195 ಆಶಾ ಮೆಂಟ್ರನ್ನ ಏಕಾಏಕಿಯಾಗಿ ತೆಗೆದು ಹಾಕಿರ್ತಾರೆ. ಆದ್ರೆ ಆ ತೆಗೆದು ಹಾಕಿದಂತ ಆದೇಶದೊಳಗ ಏನೈತಪ್ಪ ಅಂತಂದ್ರ, ಮುಂದೆ ನಿಮ್ಗ ಶುಶ್ರೂಷಕೆಯಲ್ಲಿ ಖಾಲಿ ಇದ್ದ ಸ್ಥಾನಕ್ಕೆ ಏನದ ನೇಮಕ ಮಾಡಬಹುದಾಗ್ಯದ ಅಂತ ಹೇಳಿದಾರೆ. ಆದ್ರ ಆಶಾ ಮೆಂಟ್ರನ್ನ ನೇಮಕ ಮಾಡ್ಬೇಕಾದ್ರ ಕೆಲವೊಬ್ರು ಸ್ಟಾಫ್ ನರ್ಸ್ ಅಂತ ಆಗ್ಯಾರ, ಕೆಲವೊಬ್ರು ANM ಅಂತ ಮುಗಿಸಿದಾರ, ಕೆಲವೊಬ್ರು MSW ಮೇಲೆ ಬಂದಾರ. ಆದ್ರ ಶುಶ್ರೂಷಕ ಯಾರು ಡಿಪ್ಲೊಮಾ ನರ್ಸಿಂಗ್ ಮುಗಿಸಿದಾರ ಅವ್ರಿಗೆ ಅಷ್ಟೇ ಶುಶ್ರೂಷಕ ಅನ್ವಯಿಸ್ತದೆ. ಇನ್ನ ANM course ಮುಗಿಸಿದವ್ರಿಗೆ ಅಂತ ಆಶಾ ಮೆಂಟ್ರ ಹೊರಗೆ ಹೋಗೋದಾಗ್ತದ. ಮತ್ತ ಇನ್ನ MSW ಮುಗಿಸಿದಂತವ್ರು ಅದಾರ ಅದ್ರಾಗ ಆಶಾ ಮೆಂಟ್ರ, ಅವರು ಏನದ ಶುಶ್ರೂಷಕ ಆಗ್ಲಕ್ ಬರೋದಿಲ್ಲ, ಅವರು ಹೊರಗೆ ಹೋಗ್ತಾರ. ಇವ್ರು ಈ ಸರ್ಕಾರ ಮಾಡಿದಂತ ಗೈಡ್ಲೈನ್ ಒಳಗ ನಿಖರವಾಗಿ ಎಲ್ಲರಿಗೂ ತೃಪ್ತಿಕರವಾದಂತ ಆದೇಶ ಅನ್ವಯಿಸೋದಿಲ್ಲ. ಅದ್ರ ಸಂಬಂಧ ಇವ್ರಿಗೆ ಏಕಾಏಕಿ ತೆಗೆದು ಹಾಕೋದ್ರಿಂದ ಅಂತ ಅನ್ವಯಿಸಲಾರ್ದಂತ ಏನ್ ಆಶಾ ಮೆಂಟ್ರ ಅದಾರ, ಅವರನ್ನೇ ನಂಬಿದಂತ ಅವ್ರ ಕುಟುಂಬ ಬೀದಿ ಪಾಲಾಗುವಂತ ಪರಿಸ್ಥಿತಿ ಬರ್ತದ. ಅದ್ರ ಸಂಬಂಧ ಸರ್ಕಾರ ಇನ್ನೊಂದ್ಸಲ ಇವ್ರಿಗೆ ಅವಕಾಶ ಕೊಟ್ಟು ಇವರನ್ನೇ ಮುಂದುವರ್ಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಅದ.
ನಮ್ದು ಮನವಿ ಅದ, ಸರ್ಕಾರಕ್ಕೆ ನಮ್ದು ಮನವಿ. ಇದು ನಮ್ಮ ಸಂಘಟನೆ ಮುಖಾಂತರ ಒತ್ತಾಯ ಮಾಡ್ತೇವೆ.
ಒಂದ್ ವೇಳೆ ಒಪ್ಪಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ?
ಒಪ್ಲಿಲ್ಲ ಅಂತಂದ್ರೆ ನಾವು ಎಲ್ಲಾರು ಹೋರಾಟ ಮಾಡಕ್ ವಿಚಾರ ಮಾಡ್ತೇವೆ. ಹಾ.